ವಿತ್ ಝೀರೋ ಬ್ಯಾಲೆನ್ಸ್ ಯಾರು ಬೇಕಾದ್ರೂ ಈ ಖಾತೆಯನ್ನ ತೆರಿಬಹುದು. ಝೀರೋ ಬ್ಯಾಲೆನ್ಸ್ ಆಧಾರ್ ಕಾರ್ಡು ಮೂರು ಫೋಟೋ ತಗೊಂಡೋದ್ರೆ ಈ ದೇಶದ ಎಲ್ಲಾ ಬ್ಯಾಂಕ್ಗಳು, ಸರ್ಕಾರಿ ಬ್ಯಾಂಕ್ಗಳಾಗ್ಬೋದು, ಪ್ರೈವೇಟ್ ಬ್ಯಾಂಕ್ಸ್ ಆಗ್ಬೋದು, ಇನ್ಕ್ಲೂಡಿಂಗ್ ಪೋಸ್ಟ್ ಆಫೀಸ್. ಹತ್ತು ವರ್ಷದ ಮಕ್ಕಳು, ಸ್ಟೂಡೆಂಟ್ಸ್ ಯಾರಾದ್ರೂ ಇದ್ರೆ ಅವರು ಸಹಿತ ಸ್ವತಂತ್ರವಾಗಿ ಈ ಖಾತೆಗಳನ್ನ ಓಪನ್ ಮಾಡಬಹುದು. ಅಕೌಂಟ್ ಓಪನ್ ಮಾಡೋಕ್ಕೆ ಹಣ ಕೊಡೋಷ್ಟಿಲ್ಲ, ಮಿನಿಮಮ್ ಬ್ಯಾಲೆನ್ಸ್ ಐನೂರು ರೂಪಾಯಿ ಇಡಬೇಕು, ಸಾವಿರ ರೂಪಾಯಿ ಇಡಬೇಕು ಅಂತಿಲ್ಲ. ಹಲವಾರು ವಾಹನಗಳ ಅಪಘಾತದಲ್ಲಿ ಸಾಯೋದು ಮಾತ್ರ ಆಕ್ಸಿಡೆಂಟಲ್ ಡೆತ್ ಅಲ್ಲ. ಯಾರಾದ್ರೂ ಒಬ್ರು ತೆಂಗಿನ ಮರ ಹತ್ತಿ ಕಾಯಿ ಕೀಳಕ್ ಹೋದ್ರೆ ಗ್ರಾಮಾಂತರ ಪ್ರದೇಶದಲ್ಲಿ ಬಿದ್ದು ಸತ್ತೋದ್ರೆ ಅದನ್ನು ಸಹಿತ ನಾವು ಆಕ್ಸಿಡೆಂಟಲ್ ಡೆತ್ ಅಂತ ಕರೀತೀವಿ. ಅದಕ್ಕೂ ಸಹಿತ ಎರಡು ಲಕ್ಷ ರೂಪಾಯಿ ಸಿಗುತ್ತೆ. ಪ್ಲಸ್ ಕರ್ನಾಟಕ ರಾಜ್ಯ ತೆಂಗು ಅಭಿವೃದ್ಧಿ ಮಂಡಳಿಯವರು ಸಹಿತ ಐದು ಲಕ್ಷ ರೂಪಾಯಿ ಕೊಡ್ತಾರೆ ಈ ತರ ತೆಂಗು ಮ ತೆಂಗಿನ ಮರದಿಂದ ಬಿದ್ದು ಸತ್ತೋದ್ರೆ. ನೂರ ನಲ್ವತ್ತು ಕೋಟಿ ಇರೋ ಜನಸಂಖ್ಯೆಯಲ್ಲಿ ಕೇವಲ ಮೂವತ್ನಾಲ್ಕು ಕೋಟಿ ಜನ ಕವರ್ ಆಗಿದ್ದಾರೆ ಅಷ್ಟೇ. ಇನ್ನು gap of hundred crore people has to be enrolled in this scheme. ನಾನೂರ ಐವತ್ತಾರು ರೂಪಾಯಿ ಖರ್ಚು ಮಾಡಿದ್ರೆ ಅವ್ರ ಕುಟುಂಬಕ್ಕೆ ಅವನು ಸಾಮಾಜಿಕ ಭದ್ರತಾ ಯೋಜನೆ ಅಡಿಯಲ್ಲಿ ನಾಲ್ಕು ಲಕ್ಷ ರೂಪಾಯಿ, ನೂರ ಅರವತ್ತೈದು ದಿವಸ ಲೆಕ್ಕ ಹಾಕಿದ್ರೆ ದಿನಕ್ಕೆ ಒಂದು ಕಾಲು ರೂಪಾಯಿ ಆಗುತ್ತೆ ಅಷ್ಟೇ. ಅವ್ರ ಕುಟುಂಬ ಅಂತೇಳಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಪರವಾಗಿ ಆರ್ಥಿಕ ಸಾಕ್ಷರತಾ ಸಲಹೆಗಾರರು, ಫೈನಾನ್ಷಿಯಲ್ ಲಿಟರಸಿ ಕೌನ್ಸಿಲರ್ ಅಂತ ಅಪಾಯಿಂಟ್ ಆಗಿರುತ್ತೇನೆ. ಮೊದಲು ನಾನು ಕರ್ನಾಟಕ ಗ್ರಾಮೀಣ ಬ್ಯಾಂಕಲ್ಲಿ ಅಸಿಸ್ಟೆಂಟ್ ಜನರಲ್ ಮ್ಯಾನೇಜರ್ ಆಗಿ ರಿಟೈರ್ಡ್ ಆದಮೇಲೆ ಈ ಒಂದು ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ. ನನ್ನ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ಎಲ್ಲೆಲ್ಲಿ ಕನಿಷ್ಠ ಒಂದು ಐವತ್ತು ಜನ ಸೇರ್ತಾರೆ, ಒಂದು ರೈತರಾಗ್ಬೋದು, ಮಹಿಳಾ ಸ್ವಸಹಾಯ ಸಂಘ ಆಗ್ಬೋದು, ಹಿರಿಯ ನಾಗರಿಕ ಆಗ್ಬೋದು, ಎಂ ಎಸ್ ಎಂ ಇ ಅಂತ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಅವರಾಗ್ಬೋದು, ವಿದ್ಯಾರ್ಥಿಗಳಾಗ್ಬೋದು, ಇಂತಹವ್ರು ಎಲ್ಲಾದರೂ ಒಂದು ಐವತ್ತು ಜನ ಸಿಕ್ಕಿದಾಗ ಕೇಂದ್ರ ಸರ್ಕಾರದ ಹಲವಾರು ಇನ್ಶೂರೆನ್ಸ್ ಸ್ಕೀಮ್ಸ್ ಇದೆ. ಅತಿ ಕಡಿಮೆ ವೆಚ್ಚದಲ್ಲಿ ಅತಿ ಹೆಚ್ಚಿನ ಒಂದು ಇನ್ಶೂರೆನ್ಸ್ ಅಮೌಂಟ್ನ ಕೊಡುವಂಥ ಸ್ಕೀಮ್ಸ್ ಆಗಿದೆ. ಇದು ಕೇಂದ್ರ ಸರ್ಕಾರದ ಸಾಮಾಜಿಕ ಭದ್ರತಾ ಯೋಜನೆಗಳು, ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ಸ್ ಅಂತ ಏನು ಕರಿತೀವಿ, ಅದನ್ನ ಪ್ರಚಾರ ಮಾಡಲಿಕ್ಕೆ, ಅದನ್ನು ಪ್ರತಿಯೊಬ್ಬರು ತಗೊಳ್ಳಕ್ಕೆ ಪ್ರೇರೇಪಿಸ್ಲಿಕ್ಕೆ ನಾನು ಎಲ್ಲ ಕಡೆ ಹೋಗ್ತಾ ಇರ್ತೀನಿ. ಆ, ಮೊದಲನೇದಾಗಿ ಪ್ರಧಾನಮಂತ್ರಿ ಜನ್ಧನ್ ಯೋಜನೆ ಬಗ್ಗೆ ಮಾತಾಡಿ ಅಂತ ಹೇಳಿದ್ರು. ಇದೊಂದು ಅತ್ಯುತ್ತಮವಾದ ಖಾತೆ ಇದು. ಪ್ರಧಾನಮಂತ್ರಿ ಜನ್ಧನ್ ಯೋಜನೆ ಅಂದ್ರು ಒಂದೇ, ಬೇಸಿಕ್ ಸೇವಿಂಗ್ಸ್ ಬ್ಯಾಂಕ್ ಡೆಪಾಸಿಟ್ ಅಂದ್ರು ಒಂದೇ. ಇದರ ವೈಶಿಷ್ಟ್ಯತೆ ಏನಪ್ಪಾ ಅಂದ್ರೆ, ವಿತ್ ಝೀರೋ ಬ್ಯಾಲೆನ್ಸ್ ಯಾರು ಬೇಕಾದ್ರೂ ಈ ಖಾತೆಯನ್ನ ತೆರಿಬಹುದು, ಹಣ ಕಟ್ಟಬೇಕಾಗಿಲ್ಲ. With zero balance Aadhaar card ಮೂರು ಫೋಟೋ ತಗೊಂಡೋದ್ರೆ ಈ ದೇಶದ ಎಲ್ಲಾ ಬ್ಯಾಂಕ್ಗಳು, ಸರ್ಕಾರಿ ಬ್ಯಾಂಕ್ಗಳಾಗ್ಬೋದು, ಪ್ರೈವೇಟ್ ಬ್ಯಾಂಕ್ಸ್ ಆಗ್ಬೋದು, including post office. Nirmala Sitharaman madam ಅವ್ರ ಕೈ ಸಹಿತ ಹಲವಾರು ಪೋಸ್ಟ್ ಆಫೀಸ್ಗಳು ಬ್ಯಾಂಕ್ ಲೆವೆಲ್ಗೆ ಅಪ್ಗ್ರೇಡ್ ಮಾಡಿದ್ದಾರೆ, ಸಿ ಬಿ ಎಸ್ ಇದಕ್ಕೆ ಬಂದಿದ್ದಾರೆ. ಅಲ್ಲೂ ಸಹಿತ ಝೀರೋ ಬ್ಯಾಲೆನ್ಸ್ ಪ್ರಧಾನಮಂತ್ರಿ ಜನ್ಧನ್ ಯೋಜನಾ basic savings bank deposit ಅಕೌಂಟ್ಸ್ನ ಯಾರು ಬೇಕಾದರೂ ಓಪನ್ ಮಾಡಬಹುದು. ಇದ್ರ ಉದ್ದೇಶ ಏನಪ್ಪಾ ಅಂದ್ರೆ, ಈ ಅಕೌಂಟ್ ಓಪನ್ ಮಾಡೋದ್ರಿಂದ ಉಳಿತಾಯ, ಹಣ ವರ್ಗಾವಣೆ, ಇನ್ಶೂರೆನ್ಸು, ಇದ್ರ ಮುಖಾಂತರ ಪೆನ್ಷನ್ ಸಿಗುವಂಥದ್ದು, ಇದೆಲ್ಲ ಫೈನಾನ್ಷಿಯಲ್ ಇನ್ಕ್ಲೂಷನ್, ಆರ್ಥಿಕ ಸೇರ್ಪಡೆ ಅನ್ನೋ ಒಂದು ಕಾರ್ಯಕ್ರಮದ ಮೂಲಕ ಪ್ರತಿ ವ್ಯಕ್ತಿಗೂ ಒಂದು ಬ್ಯಾಂಕ್ ಖಾತೆ ಒದಗಿಸಬೇಕು ಅನ್ನೋ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯಿಂದ ಈ ಯೋಜನೆಗಳು ರೂಪುಗೊಂಡಿದೆ. ಸೊ ನಾನು ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡ್ಕೊಳ್ಳೋದೇನಪ್ಪಾ ಅಂದ್ರೆ, ಈ ತರ ಝೀರೋ ಬ್ಯಾಲೆನ್ಸ್ ಅಕೌಂಟ್ನ ಎಲ್ಲರೂ ಓಪನ್ ಮಾಡ್ಕೊಳ್ಳೋಕೆ ಪ್ರೇರೇಪಿಸಬಹುದು. ಈಗ ಮೊನ್ನೆ ಡಿ ಸಿ ಸಾಹೇಬರು ಸಹಿತ ಮೀಟಿಂಗ್ ಅಲ್ಲಿ ಹೇಳ್ತಿದ್ರು, ಕೆಲವರು ಝೀರೋ ಬ್ಯಾಲೆನ್ಸ್ ಓಪನ್ ಮಾಡ್ಕೊಡೋಕೆ ಆಸ್ಪದ ಕೊಡೋದಿಲ್ಲ ಅಂತ. ಆ ತರ ಯಾವುದೂ ಇಲ್ಲ, ಎಲ್ಲಾ ಬ್ಯಾಂಕ್ಸ್ ಅವರು ಓಪನ್ ಮಾಡೇ ಮಾಡ್ತಾರೆ. ದಯವಿಟ್ಟು ಎಲ್ಲರೂ ಇದನ್ನು ಓಪನ್ ಮಾಡ್ಸೋಕ್ಕೆ ತಿಳಿ ಹೇಳಿ. ಇವನ್ನ ಹತ್ತು ವರ್ಷದ ಮಕ್ಕಳು, ಸ್ಟೂಡೆಂಟ್ಸ್ ಯಾರಾದ್ರೂ ಇದ್ರೆ ಅವರು ಸಹಿತ ಸ್ವತಂತ್ರವಾಗಿ ಈ ಖಾತೆಗಳನ್ನ ಓಪನ್ ಮಾಡಬಹುದು. ಸ್ಕಾಲರ್ಶಿಪ್ ಅಕೌಂಟ್ಗೆ ಬರುತ್ತೆ. ಐನೂರು ರೂಪಾಯಿ, ಸಾವಿರ ರೂಪಾಯಿ ಕಟ್ಟಲಾಗದಂತಹ ದುಸ್ಥಿತಿಯಲ್ಲಿರುವ ಮಕ್ಕಳು, ಶಾಲಾ ಕಾಲೇಜುಗಳಲ್ಲಿ ಓದ್ತಿರೋ ಮಕ್ಕಳು ಸಹಿತ ಈ ಅಕೌಂಟನ್ನ ತೆರಿಬಹುದು. ಆಮೇಲೆ ಪೆನ್ಷನ್ ತಗೊಳ್ಳೋವಂಥವ್ರು ಬೇರೆ ಬೇರೆ ಸ್ಕೀಮ್ಸ್ ಅಲ್ಲಿ ಆ, ವೃದ್ಧಾಪ್ಯ ವೇತನ ಆಗ್ಬೋದು, ವಿಧವಾ ವೇತನ ಆಗ್ಬೋದು, ಇಂಥವರೆಲ್ಲ ಈ ಖಾತೆಯನ್ನ ತೆಗಿಬಹುದು. ಇದರಲ್ಲಿ ಏನಪ್ಪಾ ಅಂದ್ರೆ, ಒಂದು ವರ್ಷದಲ್ಲಿ ಒಂದು ಲಕ್ಷಕ್ಕಿಂತ ಜಾಸ್ತಿ ಟ್ರಾನ್ಸಾಕ್ಷನ್ ಮಾಡ್ಲಿಕ್ಕೆ ಬರೋದಿಲ್ಲ. ಒಂದು ಲಕ್ಷಕ್ಕಿಂತ ಜಾಸ್ತಿ ಟ್ರಾನ್ಸಾಕ್ಷನ್ ಆದಾಗ ಬೇರೆ general S B account open ಮಾಡಬೇಕಾಗುತ್ತೆ. ಆದ್ರಿಂದ ಆ, ಕಡಿಮೆ ವ್ಯವಹಾರ ಇರೋರು ಈ ಖಾತೆಯನ್ನು ಹೊಂದುವುದರಿಂದ ಆ, ಬಹಳ ಉಪಯೋಗ ಆಗುತ್ತೆ. ಯಾಕಂದ್ರೆ ಇದರಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಇಲ್ಲ. ಅಕೌಂಟ್ ಓಪನ್ ಮಾಡೋಕ್ಕೆ ಹಣ ಕೊಡೋಷ್ಟಿಲ್ಲ. ಮಿನಿಮಮ್ ಬ್ಯಾಲೆನ್ಸ್ ಐನೂರು ರೂಪಾಯಿ ಇಡಬೇಕು, ಸಾವಿರ ರೂಪಾಯಿ ಇಡಬೇಕು ಅಂತಿಲ್ಲ. ಒಂದು ವೇಳೆ ನಿಮ್ಮ ಬ್ಯಾಂಕಲ್ಲಿ ನಾವು ಅಕೌಂಟ್ ಇಟ್ಕೊಂಡು ಸಾವಿರ ರೂಪಾಯಿ ಮಿನಿಮಮ್ ಬ್ಯಾಲೆನ್ಸ್ ಇಟ್ಟಿರ್ತೀವಿ, ಎಸ್ ಎಮ್ ಎಸ್ ಚಾರ್ಜಸ್ ಒಂದು ಹತ್ತು ರೂಪಾಯಿ ಡೆಬಿಟ್ ಆಗಿಬಿಟ್ರೆ ಬಿಲೋ ಮಿನಿಮಮ್ ಚಾರ್ಜಸ್ ಬರುತ್ತೆ. ಅವಾಗ ಮಿನಿಮಮ್ ಬ್ಯಾಲೆನ್ಸ್ ಚಾರ್ಜಸ್ ಮೂರು ತಿಂಗಳಿಗೆ ಒಂದ್ಸರಿ ಡೆಬಿಟ್ ಮಾಡ್ತೀವಿ. ಆ ಥರ ಯಾವುದೇ ಪ್ರಾಬ್ಲಮ್ಸ್ ಇಲ್ಲದೆ ಈ ಝೀರೋ ಬ್ಯಾಲೆನ್ಸ್ ಅಕೌಂಟ್ನ ಖಂಡಿತ ಓಪನ್ ಮಾಡ್ಬೋದು. ನೆಕ್ಸ್ಟ್, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅಂತ ಒಂದು ಸ್ಕೀಮ್ ಇದೆ, ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್. ನಾನು ಪತ್ರಿಕಾ ಮಿತ್ರರಿಗೆಲ್ಲ ಇದೊಂದು ಪಾಂಪ್ಲೆಟ್ ಕೊಟ್ಟಿದ್ದೆ. ನಮ್ಮ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದವರು ಕನ್ನಡದಲ್ಲಿ ಅತಿ ಒಂದು ಐದನೇ ಕ್ಲಾಸ್ ಓದೋ ಹುಡುಗರು ಸಹಿತ ಚೆನ್ನಾಗಿ ಅರ್ಥ ಆಗಲಿ ಅಂತ ಹೇಳಿ ಪ್ರಿಂಟ್ ಮಾಡಿಸಿದ್ದಾರೆ. ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅಡಿಯಲ್ಲಿ ಯಾವುದೇ ವ್ಯಕ್ತಿ, ಹದಿನೆಂಟರಿಂದ ಎಪ್ಪತ್ತು ವರ್ಷದ ವ್ಯಕ್ತಿ ಕೇವಲ ಇಪ್ಪತ್ತು ರೂಪಾಯಿ ವಾರ್ಷಿಕ ಪ್ರೀಮಿಯಂ, ಆನ್ಯುಯಲ್ ಪ್ರೀಮಿಯಂ ಕೇವಲ ಇಪ್ಪತ್ತು ರೂಪಾಯಿ ಕೊಟ್ರೆ ಇವರು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಯಲ್ಲಿ ಇನ್ಶೂರೆನ್ಸ್ ಮಾಡ್ಕೋಬಹುದು. ಹಲವಾರು ವಾಹನಗಳ ಅಪಘಾತದಲ್ಲಿ ಸಾಯೋದು ಮಾತ್ರ ಆಕ್ಸಿಡೆಂಟಲ್ ಡೆತ್ ಅಲ್ಲ.
ಹದಿನೆಂಟರಿಂದ ಎಪ್ಪತ್ತು ವರ್ಷದ ವ್ಯಕ್ತಿ. ಇದರಲ್ಲಿ ಏನಪ್ಪಾ ಅಂದ್ರೆ, ಎಕ್ಸಾಂಪಲ್ ಈಗ ಯಾರಾದ್ರೂ ಒಬ್ರು ತೆಂಗಿನ ಮರ ಹತ್ತಿ ಕಾಯಿ ಕೀಳಕ್ ಹೋದ್ರೆ ಗ್ರಾಮಾಂತರ ಪ್ರದೇಶದಲ್ಲಿ ಬಿದ್ದು ಸತ್ತೋದ್ರೆ ಅದನ್ನು ಸಹಿತ ನಾವು ಆಕ್ಸಿಡೆಂಟಲ್ ಡೆತ್ ಅಂತ ಕರೀತೀವಿ.
ಯಾರಾದ್ರೂ ವ್ಯಕ್ತಿ ಆಕ್ಸಿಡೆಂಟಲ್ ಮೃತಪಟ್ಟರೆ ಅವರಿಗೆ ಎರಡು ಲಕ್ಷ ರೂಪಾಯಿ ಹಣ ಇನ್ಶೂರೆನ್ಸ್ ಕಂಪನಿ ಕಡೆಯಿಂದ ಬ್ಯಾಂಕ್ನವರು ಕೊಡಿಸ್ತಾರೆ.
ಅದಕ್ಕೂ ಸಹಿತ ಎರಡು ಲಕ್ಷ ರೂಪಾಯಿ ಸಿಗುತ್ತೆ.
ಅದಕ್ಕಿಂತ ಮುಖ್ಯವಾಗಿ ಅಪಘಾತ ಏನಂದ್ರೆ ಏನೊಂದು ಅದು ಬಹಳ ಮುಖ್ಯ.
ಪ್ಲಸ್ ಕರ್ನಾಟಕ ರಾಜ್ಯ ತೆಂಗು ಅಭಿವೃದ್ಧಿ ಮಂಡಳಿಯವರು ಸಹಿತ ಐದು ಲಕ್ಷ ರೂಪಾಯಿ ಕೊಡ್ತಾರೆ ಈ ತರ ತೆಂಗು ಮ- ತೆಂಗಿನ ಮರದಿಂದ ಬಿದ್ದು.
ವೆಹಿಕಲ್ ಆಕ್ಸಿಡೆಂಟ್ ಅಲ್ಲದೆ, ಆಲ್ ಟೈಪ್ಸ್ ಆಫ್ ವೆಹಿಕಲ್ accidents ಅಲ್ಲದೆ ಸತ್ತೋದ್ರೆ.
ಸೊ ಸ್ನೇಹಿತರೆ, ದಯವಿಟ್ಟು ಇದನ್ನೆಲ್ಲ ಸ್ವಲ್ಪ ಪ್ರಚಾರ ಮಾಡಿ. ಎಲ್ಲರೂ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅಡಿಯಲ್ಲಿ ಒಂದು ಕೇವಲ ವಾರ್ಷಿಕವಾಗಿ ಇಪ್ಪತ್ತು ರೂಪಾಯಿ ಕೊಟ್ಟು ಒಂದು ಇನ್ಶೂರೆನ್ಸ್ ತಗೊಳ್ಳಕ್ಕೆ ಪ್ರೇರೇಪಿಸಿ. ಯಾಕಂದ್ರೆ ಆಲ್ಮೋಸ್ಟ್ ಒಂದು ನೂರ ನಲ್ವತ್ತು ಕೋಟಿ ಇರೋ ಜನಸಂಖ್ಯೆಯಲ್ಲಿ ಕೇವಲ ಮೂವತ್ನಾಲ್ಕು ಕೋಟಿ ಜನ ಕವರ್ ಆಗಿದ್ದಾರೆ ಅಷ್ಟೇ. ಇನ್ನು gap of hundred crore people has to be enrolled in this scheme. ಅದಕ್ಕೆ ನಮ್ಮಂತವ್ರನ್ನ ಅಪಾಯಿಂಟ್ ಮಾಡಿರೋದು. ನಿವೃತ್ತಿ ಆದ ತಕ್ಷಣ ಬನ್ನಿ, ಹಳ್ಳಿ ಹಳ್ಳಿಗೆ ಹೋಗಿ, ಗ್ರಾಮ ಸಭೆಗಳಿಗೆ ಹೋಗಿ. ಈಗ ವಿಕಸಿತ ಸಂಕಲ್ಪ ಭಾರತ ಯಾತ್ರೆ ವ್ಯಾನ್ ಜೊತೆ ಹೋಗ್ತಾ ಇರ್ತೀವಿ, ಹಳ್ಳಿ ಹಳ್ಳಿಗೆ ಹೋಗ್ತೀವಿ. ಎಲ್ಲಿ ಗ್ರಾಮ ಸಭೆ ನಡೆದ್ರೆ ಸಹಿತ ಅಲ್ಲಿಗೆ ಹೋಗ್ತೀನಿ ನಾನು, ಅಲ್ಲಿಗೆ ಹೋಗಿ ತಿಳಿಸ್ತೀನಿ. ಬಟ್ ಏನಂದ್ರೆ ಕೆಲವ್ರು ನೆಗ್ಲೆಕ್ಟ್ ಮಾಡ್ತಾರೆ, ಅಯ್ಯೋ ಬಿಡಪ್ಪ ನಾನು ಯಾಕೆ ಮಾಡಿಸ್ಬೇಕು ಅಂತೇಳಿ. ಸೊ ದಯವಿಟ್ಟು ನೀವು ಪತ್ರಿಕೆ ಮುಖಾಂತರ ಒಂದು ಒಂದು ಅಡ್ವರ್ಟೈಸ್ಮೆಂಟ್, ಸಾರಿ, ಒಂದು ಇನ್ಫಾರ್ಮೇಶನ್ ಸಿಕ್ಕಿದ್ರೆ ಡೆಫಿನೆಟ್ ಆಗಿ ಅವರು ಇದನ್ನು ತಗೊಂತಾರೆ ಅಂತ ನಂಬಿದ್ದೀನಿ. ಹದಿನೆಂಟರಿಂದ ಎಪ್ಪತ್ತು ವರ್ಷದ ವ್ಯಕ್ತಿ, ಇದು ಮನೆಗೊಂದು ರೇಷನ್ ಕಾರ್ಡ್ ತರಲ್ಲ, ಮನೇಲಿ ಎಷ್ಟು ಜನ ಇದ್ರೆ ಅಷ್ಟು ಜನವನ್ನು ಈ ಒಂದು ಇನ್ಶೂರೆನ್ಸ್ನ ತಗೋಬಹುದು. ನೆಕ್ಸ್ಟ್ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನಾ ಅಂತಿದೆ. ಇದು ವರ್ಷಕ್ಕೆ ನಾನೂರ ಮೂವತ್ತಾರು, ಅದು ವರ್ಷಕ್ಕೆ ಇಪ್ಪತ್ತು ರೂಪಾಯಿ, ಇದು ವರ್ಷಕ್ಕೆ ನಾನೂರ ಮೂವತ್ತಾರು ರೂಪಾಯಿ. ಇದ್ರಲ್ಲಿ ಏನಪ್ಪಾ ಅಂದ್ರೆ ಡೆತ್ ಆದ್ರೆ ಸಾಕು, any any cause, normal death ಆಗ್ಬೋದು, ರಾತ್ರಿ ಮಲಗಿರೋರು ಬೆಳಗ್ಗೆ ನಾರ್ಮಲ್ ಡೆತ್ ಆಗ್ಬೋದು, ಆಕ್ಸಿಡೆಂಟ್ ಡೆತ್ ಆಗ್ಬೋದು, ಇಂತಹ ಎಲ್ಲ ಅಪಘಾತಗಳಿಗೂ ಸಹಿತ ಇದರಲ್ಲೂ ಎರಡು ಲಕ್ಷ ರೂಪಾಯಿ ಸಿಗುತ್ತೆ. ಇದು ಸ್ವಲ್ಪ ಪ್ರೀಮಿಯಂ ಜಾಸ್ತಿ, ಯಾಕೆ ಅಂದ್ರೆ ನಾರ್ಮಲ್ ಡೆತ್ಗೂ ಕೊಡ್ತೀವಿ, ಅದಕ್ಕೋಸ್ಕರ ನಾನೂರ ಮೂವತ್ತಾರು ರೂಪಾಯಿ. ವರ್ಷಕ್ಕೆ ಒಬ್ಬ ವ್ಯಕ್ತಿ ನಾನೂರ ಐವತ್ತಾರು, ನಾಲ್ಕು ಐದು ಆರು, ಚೆನ್ನಾಗಿ ಜ್ಞಾಪಕ ಇಟ್ಕೋಬೇಕು ಅಂತ ರಿಸರ್ವ್ ಬ್ಯಾಂಕ್ ಕೊಟ್ಟಿದೆ. ನಾನೂರ ಐವತ್ತಾರು ರೂಪಾಯಿ ಖರ್ಚು ಮಾಡಿದ್ರೆ ಅವ್ರ ಕುಟುಂಬಕ್ಕೆ ಅವನು ಸಾಮಾಜಿಕ ಭದ್ರತಾ ಯೋಜನೆ ಅಡಿಯಲ್ಲಿ ನಾಲ್ಕು ಲಕ್ಷ ರೂಪಾಯಿ ಅವನು ನಾನು ಸೇವ್ ಮಾಡಿದ್ದೀನಿ, ನನ್ನ ಕುಟುಂಬಕ್ಕೆ ಸಂರಕ್ಷಣೆ ಕೊಟ್ಟಿದ್ದೀನಿ ಅಂತ ಧೈರ್ಯವಾಗಿ ಇರ್ಬೋದು. ನಾನೂರ ಐವತ್ತಾರು ಅಂದ್ರೆ ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿವಸ ಲೆಕ್ಕ ಹಾಕಿದ್ರೆ ದಿನಕ್ಕೆ ಒಂದು ಕಾಲು ರೂಪಾಯಿ ಆಗುತ್ತೆ ಅಷ್ಟೇ. ಅವ್ರ ಕುಟುಂಬದಲ್ಲಿ ಯಾರಾದ್ರೂ ನಾಲ್ಕು ಜನ ಇದ್ರೆ ಕೇವಲ ಐದು ರೂಪಾಯಿ ಕಟ್ಟೋದ್ರಿಂದ ನಾಲ್ಕು ಜನಕ್ಕೂ ಇನ್ಶೂರೆನ್ಸ್ ಕವರ್ ಆಗುತ್ತೆ. ಬಹುಶಃ ಮೊನ್ನೆ ನೋಡಿರ್ಬೋದು ನೀವು, ಪಾಂಡುಪುರದ ಹತ್ರ ಕಾರು ಬಿದ್ದೋಗಿ ನಾಲೆ ಒಳಗೆ ಐದು ಜನ ಸ್ಪಾಟಲ್ಲೇ ಔಟ್ ಆದ್ರು. ಅವ್ರ ಹತ್ರ ಈ ತರ ಸ್ಕೀಮಲ್ಲಿ ಮಾಡ್ಕೊಂಡಿದ್ರು, ಒಬ್ಬೊಬ್ಬ ನಾಲ್ಕು ಜನ ಆದ್ರೂ ಇಪ್ಪತ್ತು ಲಕ್ಷ ಸಿಕ್ತಿತ್ತು. ಇಪ್ಪತ್ತು ರೂಪಾಯಿದೊಂದು ಇದೊಂದು ತಗೊಂಡಿದ್ದಿದ್ರೆ ನಾಲ್ಕು ಲಕ್ಷ ರೂಪಾಯಿ ಒಬ್ಬರಿಗೆ ಅಂದ್ರೆ ಐದು ಐದು ಜನಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಸಿಕ್ತಿತ್ತು. ಇನ್ನೊಂದು ಅಟಲ್ ಪೆನ್ಷನ್ ಯೋಜನಾ ಅಂತಿದೆ ಸರ್.